Hey guys, welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು prawns gee roast ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನಾನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಅರಿಶಿನ, ಉಪ್ಪು, ನಿಂಬೆಹಣ್ಣು, ಹಾಗೆಯೇ ಮೊಸರು ಎಲ್ಲ ಹಾಕ್ಕೊಂಡು ನಾನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಬಾದಾಮು ಮತ್ತು ಗೋಡಂಬಿನೂ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಬಿಸಿನೀರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಮಸಾಲ ಪದಾರ್ಥಗಳನ್ನ ನಾನಿವಾಗ ಹುರ್ಕೋಬೇಕು. ಎಣ್ಣೆ ಇಲ್ಲದೇ ಹಾಗೆಯೇ ರೋಸ್ಟ್ ಮಾಡ್ಕೋಬೇಕು. ಕಾಳುಮೆಣಸು, ಜೀರಿಗೆ, ಸೋಂಕಾಳು, ಹಾಗೆಯೇ ಗಸಗಸೆ, ಸ್ವಲ್ಪ ಒಂದು ನಾಲ್ಕು ಚಕ್ಕೆ, ನಾಲ್ಕು ಪೀಸ್ ಲವಂಗ ತೊಗೊಂಡಿದ್ದೀನಿ. ಈಗ ಒಂದು ಎರಡು ಸ್ಪೂನಷ್ಟು ನಾನು ಧನಿಯಾ ಕಾಳು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಗಸಗಸೆ, ಸೋಂಕಾಳು, ಜೀರಿಗೆ, ಕಾಳುಮೆಣಸು, ಸೊ ಚಕ್ಕೆ ಲವಂಗ ಕೂಡ ಹಾಕಿ ಇವಾಗ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ರೋಸ್ಟ್ ಮಾಡ್ಕೊಂಡಿರೋದು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಅದು ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಈಗ ಪೌಡ್ರು ಮಾಡ್ಕೊತಾ ಇದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ನೆನೆ ಹಾಕಿರೋದು ಸ್ವಲ್ಪ ಒಂದು ಏಳೆಂಟು ಮೆಣಸಿನ್ಕಾಯಿ ನೆನೆ ಹಾಕ್ಕೊಂಡಿದ್ದೆ. ಆಮೇಲೆ ಈಗ ಗೋಡಂಬಿ ಹಾಗೆಯೇ ಬಾದಾಮಿ ಕೂಡ ನೆನೆ ಹಾಕಿದ್ದು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನೀರಾಕಿ ಪೇಸ್ಟ್ ಮಾಡ್ಕೊಂಬರೋಣ. ಮಸಾಲ ಕೂಡ ರೆಡಿಯಾಗಿದೆ. ಇದಕ್ಕೆ ಎರಡು ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಮ್ಯಾರಿನೇಟ್ ಮಾಡಿರೋ prawns ಕೂಡ ಎತ್ತಿಟ್ಕೊಂಡಿದ್ದೆ ಫ್ರೀಝರಲ್ಲಿ ಒಂದು ಟೆನ್ ಮಿನಿಟ್ಸು. ಈಗ ನಾನು ಬಾಣಲಿಗೆ ಒಂದು ಬಟರ್ ಹಾಕಿ ಏನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೆ ಪ್ರಾನ್ಸ್ನ ಅದನ್ನು ನಾನು ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಬಟರೇ ಬೇಕು ಅಂತ ಏನಿಲ್ಲ, ನೀವು ಗೀ ಕೂಡ ಹಾಕೋಬೋದು, ತುಪ್ಪನೂ. ಸೊ ತುಪ್ಪ ಖಾಲಿ ಆಗಿತ್ತು, ಸ್ವಲ್ಪ ಇತ್ತು ಅಂತ ನಾನು ಬೆಣ್ಣೆಯನ್ನೇ ಹಾಕ್ಕೊಂಡಿದ್ದು. ಇವಾಗ ಪ್ರಾನ್ಸಲ್ಲಿ ಲೈಟಾಗಿ ನೀರು ಬಿಡ್ತಾ ಬರತ್ತೆ, ಬಟ್ ತುಂಬ ನೀರು ಬಿಡುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ನೋಡಿ ನೀರು ಬಿಡ್ತಾ ಅದು ಫ್ರೈ ಆಗ್ತಾ ಇರತ್ತೆ. ಇವಾಗ ನಾನು ಫ್ರೈ ಎಲ್ಲ ಆದಾದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಅದೇ ಬಾಣಲಿಗೆ ಇನ್ನೊಂದು ಬಟರ್ ಪೀಸು ಬೆಣ್ಣೆ ಹಾಕ್ಕೊಂಡು ಅದು ಕರ್ಗೋ ತನಕ ನಾನು ಒಂದು ಐದು ನಿಮಿಷ ಬಿಡ್ತೇನೆ. ಕರ್ಗಾದ್ಮೇಲೆ ನಾವು ಏನು ರುಬ್ಕೊಂಬಂದಿದ್ವಿ ಅಲ್ವಾ ಮಸಾಲ ಐಟಮ್ ಎಲ್ಲನೂ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ. ನಿಮಗೆ ಇನ್ನೂ ತಿಕ್ಕಾಗಿ ಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಸಾಂಬಾರು ಟೈಪು ಇಲ್ಲ ಗ್ರೇವಿ ಟೈಪ್ ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಬೋದು. ಇದಿವಾಗ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋ ತನಕ ಎಣ್ಣೆಲೇ ಸ್ವಲ್ಪ ಫ್ರೈ ಮಾಡ್ತಾಯಿರಿ. ಇವಾಗ ನನಗೆ ಸ್ವಲ್ಪ ತಿಕ್ನೆಸ್ ಆಗ್ತಾ ಬರ್ತಾಯಿತ್ತು. ಆ ಟೈಮಲ್ಲಿ ನಾನು ಗಟ್ಟಿ ಆದಂಗೂ ಕರ್ಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಸಾಲ ಗಟ್ಟಿ ಆಗ್ತಾಯಿದೆ, ಹಸಿ ವಾಸನೆ ಬರ್ತಾಯಿದೆ, ಒಳ್ಳೆ ಸ್ಮೆಲ್ ಕೂಡ ಬರ್ತಾಯಿದೆ. ನಾನು prawns ನನಗೆ ಅಷ್ಟು ಇಷ್ಟ ಆಗ್ತಾಯಿರಲಿಲ್ಲ, ಬಟ್ ಈ ಗೀ ತಿಂದ್ಬಿಟ್ಟು ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಸೊ ಮಧು ಕೂಡ ಹೇಳಿದರು ನನಗೆ prawns ಆರ್ಡ್ರು ಮಾಡಿ ಗೀ ರೋಸ್ಟ್ ಮಾಡಿಕೊಡು ಅಂತ. ನನಗೂ ತುಂಬ ಇಷ್ಟ ಆಯಿತು. ಚಪಾತಿಗೆ, ರೊಟ್ಟಿಗೆ, ಇಲ್ಲ ಹಾಗೇ ನೀವೇನಾದರೂ ನೆಂಚ್ಕೊಳಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವಾಗ ನಾನು ಏನು ಬೆಣ್ಣೆಯಲ್ಲಿ ಹುರ್ಕೊಂಡಿದ್ದೆ ಪ್ರಾನ್ಸ್ನ, ಅದನ್ನೆಲ್ಲ ಈಗ ಈ ಮಸಾಲಾಗೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಪ್ರಾನ್ಸಿಗೆ ಎಲ್ಲ ಮಸಾಲ ಹಿಡಿಬೇಕಲ್ವ, ಅದಕ್ಕೋಸ್ಕರನೇ. ಸೊ ಮಸಾಲ ಗಟ್ಟಿ ಆಗ್ತಾ ಬಂದಂಗೆ ಈಗ ನಾನು ಸ್ವಲ್ಪ ಒಂದೆರಡು ಎಲೆ ಪುದೀನ, ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. So prawns ghee roast ರೆಡಿಯಾಗಿದೆ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.